ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel ಸ್ವಾಗತ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋ ಫೇಸ್ಬುಕ್ಕಿಗೆ ಸ್ವಾಗತ. ನಾನು ಯೂಟ್ಯೂಬಲ್ಲಿ ಕೆಲವೊಂದು ವೀಡಿಯೋ ಕಳಿಸಿದ್ದೆ ಮೆಂಬರ್ಶಿಪ್ಪಿಂದು. ಅದ್ರ ಜೊತೆಗೆ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಇದೆ. ಕನ್ಫ್ಯೂಷನ್ ಬಗ್ಗೆ ನಾನು ಸ್ವಲ್ಪ ಕ್ಲಾರಿಟಿ ಕೇಳಿದ್ರು, ಕ್ಲಾರಿಟಿ ಕೊಡೋಕೆ ಬಂದಿದ್ದೀನಿ. ಸ್ನೇಹಿತರೆ, ಭಾಳ ಮುಖ್ಯವಾಗಿ ನೋಡಿ, ನಮ್ಮ ಮೆಂಬರ್ಶಿಪ್ ಅಂತ ಏನಾಗುತ್ತೆ ಅಂದರೆ ಐದು ಸಾವಿರ ರೂಪಾಯಿ ಒಂದು ಡೆಪಾಸಿಟ್ ಇರುತ್ತೆ. ಮತ್ತು ಪ್ರತಿ ಹಸುವಲ್ಲೂ ಆಲ್ಮೋಸ್ಟು ಈಗ ಹಸು ನಾನು ಹಾಕಿದ್ದೀನಲ್ಲ, ಆ ಹಸು ಮೇಲೆ ನೀವು ಬೇರೆಯವರ ದರಕ್ಕಿಂತನೂ ನಮ್ಮ ಮೆಂಬರ್ಶಿಪ್ಪಿಗೆ ಅಪ್ರಾಕ್ಸಿಮೇಟ್ಲಿ ಇಟ್ಕೊಳ್ಳಿ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹಸು ಅಂತ ಇಟ್ಕೊಳ್ಳಿ. ಅವರಿಗೆ ಡೈರೆಕ್ಟ್ ಡೈರೆಕ್ಟ್ ಮೂವತ್ತು ಸಾವಿರ ರೂಪಾಯಿ ಅವರಿಗೆ ಡಿಸ್ಕೌಂಟ್ ಸಿಗುತ್ತೆ. ಏಕೆಂದರೆ ನಮ್ಮ ವ್ಯೂವರ್ಶಿಪ್ ಆಗಿರಬೇಕು, ನಮ್ಮ ಸಬ್ಸ್ಕ್ರೈಬ್ ಆಗಿರಬೇಕು. ಏನಪ್ಪ ಉದ್ದೇಶ ಅಂದರೆ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಕಳ್ಕೊಳ್ಳೋದು ದೊಡ್ಡದಲ್ಲ, ಬಟ್ ಏನು ಗೊತ್ತಾ, ಆ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿದಲ್ಲಿ ಆ ರೈತ ಬೆಳೀತಿದ್ದಾನೆ, ಬೆಳೀಲಿಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ. ಸೊ ಮೆಂಬರ್ಶಿಪ್ಪಿಗೆ ನಾವು ಹೇಳ್ತೀನಿ, ಮೊದಲು ಸಾವಿರಾರು ಜನ ಲಕ್ಷಗಟ್ಟಲೆ ಜನ ನನಗೆ ಬೇಡ, ಡೀಸೆಂಟಾಗಿ ನನಗೆ ಒಂದು ಹತ್ತು ಸಾವಿರ ಜನ ಮೆಂಬರ್ಸ್ ಆದರೆ ಸಾಕು. ಅವರ ಒಂದು ಏಳಿಗೆ ಬಗ್ಗೆನೇ ಕೆಲಸ ಮಾಡ್ತಾ, ಅವ್ರು ವರ್ಕ್ ಮಾಡ್ತಾ, ಸೊ ನಾವು ಅವರಿಂದನೇ ಕೆಲಸ ಮಾಡೋಣ ಅಂತ ಪ್ರಯತ್ನ ಪಡ್ತಾ ಇರೋದು. ಸೊ ಹಾಗಾಗಿ ನಾನು ಏನು ಹೇಳ್ತಿದ್ದೀನಿ, ನಮ್ಮ ಮೆಂಬರ್ಶಿಪ್ ಪ್ರೈಮ್ ಮೆಂಬರ್ಶಿಪ್ಪು ಆಲ್ಮೋಸ್ಟು ಐದು ಸಾವಿರ ರೂಪಾಯಿ ಮೆಂಬರ್ಶಿಪ್ ಇರುತ್ತೆ. ಅವರು ಹಸುಗಳನ್ನು ಆವಾಗಲೇ ಪಡ್ಕೊಂಡು ಐದು ಸಾವಿರ ರೂಪಾಯಿ ಬೇಕಾದ್ರೆ ಕೊಟ್ಟಿರೋದು ಡಿಸ್ಕೌಂಟ್ ಮಾಡ್ಕೋಬೋದು. ಇಲ್ಲಾಂದ್ರೆ ಸರ್ ಐದು ಸಾವಿರ ಹಾಗೇ ಇರಲಿ, ನಾವು ನಿಮ್ಮ ಮೆಂಬರ್ಶಿಪ್ಪಲ್ಲಿ ನಾನು ಪ್ರತಿ ಹಸು ತೊಗೊಳ್ತೀನಲ್ಲ ಅದ್ರಾಗೆ ಡಿಸ್ಕೌಂಟ್ ಪ್ರೈಸಲ್ಲಿ ಕೊಡಿ ಅಂದರೆ ಡಿಸ್ಕೌಂಟ್ ಪ್ರೈಸಲ್ಲೇ ಕೊಡ್ತೀವಿ. ಬಟ್ ಏನಾದರೆ ಒಂದು ಉದ್ದೇಶ ಸ್ಪಷ್ಟ ಇದೆ ಸ್ನೇಹಿತರೆ, ಒಂದು ತಲುಪೋರಿಗೆ ತಲುಪಲಿ ಅಂತ. ಸೊ ಒಂದು ಮೆಂಬರ್ಶಿಪ್ ಆದವರಿಗೆ, ಆಮೇಲೆ ನಿನ್ನ ಮಧ್ಯ ಒಂದು ನಾನು ಮೆಂಬರ್ಶಿಪ್ ಕ್ಯಾನ್ಸಲ್ ಮಾಡ್ತೀನಿ, ನಾನು ಐದು ಸಾವಿರ ಕಳಿಸಿ ಅಂದರೆ ಕಳಿಸ್ಬಿಡ್ತೀವಿ. ಮೆಂಬರ್ಶಿಪ್ ಕ್ಯಾನ್ಸಲ್ ಮಾಡಿ ಐದು ಸಾವಿರ ಪೇಮೆಂಟ್ ರಿಟರ್ನ್ ಕಳಿಸ್ಬಿಡ್ತೀವಿ. ಸೊ ಉದ್ದೇಶನ ಸರಿಯಾಗಿ ಬಳಸ್ಕೊಳ್ಳಿ. ಆಲ್ರೆಡಿ ಈಗ ನಮ್ಮದು ಹೆಚ್ಚು ಕಡಿಮೆ ಎಷ್ಟು ಮೇಡಮ್, ಅರವತ್ತು ಜನ ಆಗಿದ್ದಾರಲ್ಲ, ಅರವತ್ತು ಜನ ಮೆಂಬರ್ಸ್ ಆಗಿಬಿಟ್ಟಿದ್ದಾರೆ. ನಿನ್ನೆ ಒಂದೇ ವೀಡಿಯೋಗೆ ಅರವತ್ತು ಜನ ಮೆಂಬರ್ಸ್ ಆಗಿದ್ದಾರೆ. ಇಂಟ್ರೆಸ್ಟೆಡ್ ಇದ್ದರೆ ಸೊ ಸಪೋಸ್ ಕರುವಲ್ಲೂ ಅಷ್ಟೇ ಹತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಪ್ರೈಸ್ ಇರುತ್ತೆ. ಯಾವುದೇ ಕರು ತೊಗೊಂಡ್ರು ಹತ್ತು ಸಾವಿರ ರೂಪಾಯಿ ನಾನು ಹಾಕಿದ ಪ್ರೈಸಿಗೂ ಹತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಪ್ರೈಸ್ ಇರುತ್ತೆ. ಮೆಂಬರ್ಶಿಪ್ಪಿಗೆ ಐದು ಸಾವಿರ ಮಾತ್ರ, ನಮ್ಮ ಮೆಂಬರ್ಸಿಗೆ ಮಾತ್ರ ಪ್ರತಿ ದರದಲ್ಲೂ ಹತ್ತು ಸಾವಿರ ರೂಪಾಯಿ ದರ ಕಡಿಮೆ ಇರುತ್ತೆ. ಇದೊಂದು ಲೆಕ್ಕ ಇಟ್ಕೊಳ್ಳಿ. ಸೊ ನಮ್ಮ ಫಾರ್ಮಿಂದನೇ ಆಲ್ಮೋಸ್ಟ್ ಬರುವಂಥ ಕರುಗಳು, ಬ್ರೀಡ್ ಕರುಗಳು ಡೆವಲಪ್ಮೆಂಟ್ ಮಾಡಲಿಕ್ಕೆ ಅನುಕೂಲ ಆಗಲಿ. ಸೊ ಇವತ್ತು ಒಂದು ಸರ್ಕಾರ ಇವರು ಮಾಡ್ತಿದ್ದಾರೆ, ನಾವು ಮುಂದೆ ಬರೋಣ ಅಂತ ಒಂದು ಸರ್ಕಾರನೂ ಮುಂದೆ ಬರಲಿ ಅನ್ನೋ ಉದ್ದೇಶದಿಂದ ನಾನು ಮಾಡಿದ್ದೀನಿ. ಸೊ ಎಷ್ಟು ಆಗ್ಬೋದು, ನಷ್ಟ ಆಗ್ಬೋದು, ಬಟ್ ಆದರೆ ಏನು ಗೊತ್ತಾ, ನಾನು ಪಟ್ಟ ಕಷ್ಟ ಬೇರೆಯವ್ರು ಪಡೋದು ಬೇಡ. ಸೊ ಹಾಗಾಗಿ ಪ್ರತಿ ರೈತನೂ ಏಳಿಗೆ ಆಗಬೇಕು. ಒಂದು ಹತ್ತು ಹತ್ತು ಸಾವಿರ ರೂಪಾಯಿ ಅಂತ ಒಂದು ರೈತನಿಗೆ ಉಳಿದ್ರೆ ಎಲ್ಲ ಅನುಕೂಲ ಆಗುತ್ತೆ. ಆಮೇಲೆ ಹಸುಗಳು ಅಷ್ಟೇ, ಈಗ ಸಪೋಸ್ ಒಂದೂವರೆ ಲಕ್ಷ ಅಂತ ಹಾಕಿದ್ದೀನಿ ಅಂತ ತಿಳ್ಕೊಳ್ಳಿ, ರೇಟು ಆ ಪ್ರೈಸ್ ಇರುತ್ತೆ. ಬೇರೆಯವ್ರಿಗೆ ಒಂದೂವರೆ ಲಕ್ಷನೇ ಅದು. ಆದರೆ ನಮ್ಮ ಸಬ್ಸ್ಕ್ರೈಬರ್, ನಮ್ಮ ವ್ಯೂವರ್ಸು ಮತ್ತು ಅಲ್ಲಿ ಫಾರ್ಮರ್, ಅವ್ರ ಎಕ್ಸ್ಪೀರಿಯನ್ಸ್ ಇರೋ ಫಾರ್ಮರು ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರಿಗೆ ಮೂವತ್ತು ಸಾವಿರ ರೂಪಾಯಿ, ಮೂವತ್ತೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿ ಕೊಟ್ಬಿಡ್ತೀನಿ. ಸೊ ಒಳ್ಳೇದಾಗಲಿ, ಎಲ್ಲರೂ ಬೆಳೀಲಿ. ನಮ್ಮಿಂದ ನಾಲ್ಕು ಜನರಿಗೆ ಏನು ಉಪಯೋಗ ಆಗುತ್ತೆ ಆ ಕೆಲಸ ನಾವು ಮಾಡ್ತೀವಿ. ನಿರಂತರವಾಗಿ ಚಾನಲನ್ನು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿದ್ದರೆ ಸಬ್, ಯಾಕಂದರೆ ನೋಟಿಫಿಕೇಷನ್ ಸಿಗ್ತಾ ಇರುತ್ತೆ. ಬೆಲ್ ಬಟನ್ ಒತ್ತಿ ಫಸ್ಟು.
ಸಬ್ಸ್ಕ್ರೈಬರ್ ಒತ್ತೋದಲ್ಲ, ಬೆಲ್ ಬಟನ್ ಒತ್ತಿ. ಇಮಿಡಿಯೇಟ್ಲಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಕರುಗಳು ಬುಕ್ ಮಾಡಲಿಕ್ಕೆ, ಹಸುಗಳು ಬುಕ್ ಮಾಡಲಿಕ್ಕೆ ಭಾಳ ಅನುಕೂಲ ಆಗುತ್ತೆ. ಫೇಸ್ಬುಕ್ಕಲ್ಲಿದ್ದರೆ ಫಾಲೋ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಳ್ಳಿ. ನೀವು ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ನೀವು ಬೆಲ್ ಬಟನ್ನ ಇಮಿಡಿಯೇಟ್ಲಿ ಪ್ರೆಸ್ ಮಾಡ್ಕೊಳ್ಳಿ, ನಿಮಗೆ ಆಲ್ಮೋಸ್ಟ್ ನೋಟಿಫಿಕೇಶನ್ ಸಿಗುತ್ತೆ. ಕೆಲವೊಬ್ರು ಸಬ್ಸ್ಕ್ರೈಬ್ ಮಾಡಿರ್ತಾರೆ, ಆದರೆ ಬೆಲ್ ಬಟನ್ ಪ್ರೆಸ್ ಮಾಡಿರಲ್ಲ. ಸೊ ಹಾಗಾಗಿ ಇಮಿಡಿಯೇಟ್ಲಿ ನೋಟಿಫಿಕೇಶನ್ ಸಿಗಲ್ಲ. ಬೆಲ್ ಬಟನ್ ಒತ್ಕೊಳ್ಳಿ. ಆಮೇಲೆ ನಮ್ಮ ಸಬ್ಸ್ಕ್ರೈಬರಿಗೆ ನಾನು ಹೇಳ್ತೀನಿ, ಸಾವಿರಾರು ಜನ ಸಾವಿರಾರು ಮಾತಾಡ್ಕೊಳ್ಳಿ, ಸಾವಿರಾರು ಜನ, ಬಟ್ ನಿಸರ್ಗ ಡೈರಿ ಫಾರ್ಮ್ ನಿಮ್ಮ ಜೊತೆ ನಿಂತಿದೆ. ನಾನು ಯಾವತ್ತೂ ಹೇಳ್ತೀನಿ, ಶ್ರಮ ಪಡ್ತೀರಾ, ಒಂದು ಕಾನ್ಫಿಡೆನ್ಸಲ್ಲಿ ಕೆಲಸ ಮಾಡಿದ್ರು ಯಾವತ್ತೂ ಫೇಲ್ ಆಗಲ್ಲ ಸ್ನೇಹಿತರೆ. ಧನ್ಯವಾದ.